ಸರ್ಕಾರಿ ದುರ್ಬಳಕೆ ವಿಚಾರವಾಗಿ ವಾಹನವನ್ನು ತಪಾಸಣೆ ಮಾಡ್ತೀವಿ. ನಮ್ಮ ಜೊತೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ರಮೇಶ್ ಗೌಡ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂಥ ರಮೇಶ್ ಗೌಡರು ಇದ್ದಾರೆ. ಹಾಗೆ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ನಾಗರಾಜ್ ಇದ್ದಾರೆ.
ಸೈಡ್ಗೆ ಹಾಕ್ಸು.
ನೋಡಿ, ನಮ್ಮ ಜೊತೆ ಸರ್ಕಾರಿ ವಾಹನ ಗಾಡಿ ಇದೆ.
ಇಲ್ಲಿ ಬರ್ಲಿ ಇನ್ನು. ಬರ ಬರ, ಏಯ್ ಬರ ಮುಂದೆ, ಏಯ್ ನಿಲ್ಸ, ಏಯ್
ಇರಪ್ಪ, ಎಲ್ಲಿ ಹೋಯ್ತ್ಯಾ?
ಏಯ್ ನಿಲ್ಸಿ ಗಾಡಿ, ನಿಲ್ಸಿ ಗಾಡಿ.
ಎಲ್ಲಿ ಹೋಯ್ತ್ಯಾ?
ಎಲ್ಲಿ ಹೋಯ್ತಾ ಇದ್ದೀರಿ? ಯಾಕೆ ಸೈಡ್ಗೆ? ಗಾಡಿ ಸೈಡ್ಗೆ ಹಾಕು, ಹಾಕ ಗಾಡಿಗೆ, ಸೈಡ್ಗೆ ಹಾಕು. ಏಯ್ ಬರ, ಏಯ್ ಮುಂದೆ ಬರ,
ನೋಡಿ, ಯಾವ ಮಟ್ಟದಲ್ಲಿ ಈ ಸರ್ಕಾರಿ ಯಾವ ತರ ಗಾಡಿನ ಮೇಲೆ ಹತ್ತಿಸುವ ರೀತಿ ಮಾಡ್ತಾ ಇದಾರ ನೋಡೋಣ.
ಏಯ್ ಏಯ್ ಮಾಡ್ರ ಅಲ್ಲಿ ಸೈಡ್ಗೆ ಹಾಕ್ರಿ. ಏಯ್ ಗಾಡಿ ಸೈಡ್ಗೆ ಹಾಕಪ್ಪ.
ಆಫ್ ಮಾಡಪ್ಪ, ಆಫ್ ಮಾಡ್ರಿ.
ಹಾ, ಗಾಡಿ ಸೈಡ್ಗೆ ಹಾಕು. ಏಯ್ ಇವ್ ನಾಲ್ಕು ಜನ ಮುಂದೆ ನಿಂತ್ಕೊಂಡ್ರ
ತೆಗೀರ ಗಾಡಿ, ತೆಗೀರ ಅಲ್ಲಿ.
ತೆಗೀರಪ್ಪ.
ಸರ್ಕಾರಿ ವಾಹನನ ಫ್ಯಾಮಿಲಿಗೋಸ್ಕರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಗ್ಲಾಸ್ ಇಳ್ಸಪ್ಪ ಅಲ್ಲಿ.
ಈ ಗಾಡಿ ನಂಬರು ಕರ್ನಾಟಕ ಸರ್ಕಾರ KA 02 MS 6971 ಗಾಡಿ ನಂಬರು.
ಗಾಡಿ ನಂಬರ್ ಬರ್ಕೊಳ್ಳಿ ಅದು.
ಅಲ್ವಾ, ಯಾವ ಇಲಾಖೆ? ಎಲ್ಗೋಗಿದ್ರಿ? ತೆಗೀರಿ ಸ್ವಲ್ಪ, ಯಾರಿದ್ದೀರ? ಏ ಬಾಗ್ ತೆಗಿಯಪ್ಪ, ಆಟ ನಿಂತ್ಕೊಂಡ್ರ ನಾಲ್ಕು ಜನ.
ಸರ್ ತಗೊಳ್ಳಿ, ತೆಗೀರಿ, ಮಾಹಿತಿ ಕೊಡಿ.
ಪೊಲೀಸಿಗೆ ಫೋನ್ ಮಾಡು.
ನಾವೇ ನಿಮ್ಮ ಇದ್ ಮಾಡಕ್ ಬಂದಿಲ್ಲ, ಮಾಹಿತಿ ಕೊಡಿ.
ಗಾಡಿ ಸರ್ಕಾರಿ ಗಾಡಿನ ಇವತ್ತು ರಜೆ ದಿವಸ ಎತ್ತಗೊಂಡೋಗಿ.
ಮಾಹಿತಿ ಕೊಡಿ, ನಾವೇ ನಿಮ್ಮ ಏನು ಮಾಡಲ್ಲ, ಮಾಹಿತಿ ಕೊಡಿ. ಎಲ್ಲಿಗೆ ಹೋಗಿದ್ರೆ
ಏ ಗಾಡಿ ನಂಬರ್ ಬರ್ಕೊಳ್ಳಿ ಇದು.
112 ಫೋನ್ ಮಾಡಪ್ಪ.
ಸರ್ ಹೇಳಿ, ಯಾವ ಇಲಾಖೆ ಏನು ಅಂತ ಸ್ವಲ್ಪ ಎಲ್ಲ. ಯಾವ ಇಲಾಖೆ ಹೇಳ್ರಪ್ಪ. ಪೊಲೀಸ್ ಸ್ಟೇಷನ್ ಒಂದು ಫೋನ್ ಮಾಡಪ್ಪ ಗಾಡಿಗೆ.
ಮಾಡ್ರಿ ಫೋನ್ 112ಗೆ. ಈ ಗಾಡಿಯ ಸರ್ಕಾರಿ ವಾಹನ ನಮ್ಮ ಪಕ್ಷದ ಪದಾಧಿಕಾರಿಗಳ ಮೇಲೆ
ಯಾವ್ದೋ ಒಂದು ಆನ್ಸರ್ ಮಾಡ್ತಾ ಇಲ್ಲ ಈ ಪುಣ್ಯಾತ್ಮ.
ಯಾಕೆ ಹಿಂಗ ಆಡ್ತಿದ್ಯಾ
ಸರ್ಕಾರಿ ಗಾಡಿಗಳು ಅವ್ರ ಅಪ್ಪನ ಮನೆಗೂ ಅನ್ಕೊಂಡಿದ್ದಾರೆ.
ಗಾಡಿ? ಯಾವ್ದು ಗಾಡಿ ಕೇಳಿದ್ದು, ಯಾವ ಡಿಪಾರ್ಟ್ಮೆಂಟು?
ನೋಡಿ, ಆನ್ಸರ್ ಮಾಡ್ತಾ ಇಲ್ಲ, ಗ್ಲಾಸ್ ಓಪನ್ ಮಾಡ್ತಾ ಇಲ್ಲ.
ಇಲ್ಲ ಕೇಸ್ ಮಾಡ್ಬೇಕು ಈಗ ನೀವು ಇದ್ರ ಮೇಲೆ.
ಅಷ್ಟೊಂದು ಧೈರ್ಯವಾಗಿ ತಗೊಂಡ್ ಸರ್ಕಾರಿ ಗಾಡಿ ಎತ್ತೋರು ಆನ್ಸರ್ ಆತಕ್ ಮಾಡ್ತಾ ಇಲ್ಲ.
ಅಲ್ಲಿ ಒಬ್ರು ಅಲ್ಲಿ
ಅಟ್ಲೀಸ್ಟ್ ಹೇಳ್ಬೇಕಲ್ವಾ? ನೋಡಿ, ಯಾವ ಡಿಪಾರ್ಟ್ಮೆಂಟು
ನೋಡ್ರಿ, ನೀವು ಮಾತಾಡಿ
ಮುಟ್ಬೇಡ, ಸರಿ ಮಾತಾಡಿ ಬಿಡು.
ಏನು ಎತ್ತ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ಹೇಳ್ಬೇಕಲ್ವಾ? ಗ್ಲಾಸ್ ಓಪನ್ ಮಾಡಿ, ಯಾವ ಡಿಪಾರ್ಟ್ಮೆಂಟು ಏನು ಎತ್ತ, ಏನ್ ಪರ್ಪಸ್ ತಗೊಂಡೋಗಿದೀವಿ.
ಯಾವ ಡಿಪಾರ್ಟ್ಮೆಂಟ್ ಹೇಳಪ್ಪ,
ಸರ್, ಮಾಹಿತಿ ಕೊಡಿ.
ಯಾವ ಡಿಪಾರ್ಟ್ಮೆಂಟ್ ಹೇಳಿ,
ನಾವು ನಿಮ್ಗೇನ್ ತೊಂದರೆ ಕೊಡಲ್ಲ, ಮಾಹಿತಿ ಕೊಡಿ ಅಷ್ಟೇ.
ಯಾವ ಇಲಾಖೆ ಏನು, ಭಾನುವಾರ ಏನ್ ಕೆಲ್ಸಕ್ಕೆ ಹೋಗಿದ್ರಿ ಅಂತ ನೋಡಿ.
ಮಾಹಿತಿ ಕೊಡಿ.
ಯಾವ್ದೇ ರೀತಿ ಡೋರ್ ತೆಗಿತಾ ಇಲ್ಲ, ಒಳಗಡೆ ಮಕ್ಕಳು ಕೂತಿದ್ದಾರೆ, ಮತ್ತೆ ಯಾರೋ ಇನ್ನೊಬ್ರು ಕೂತಿದ್ದಾರೆ. ಯಾಕೆಂದ್ರೆ ಇವರು ಯಾವ ಇಲಾಖೆ ಅಂತ ಹೇಳ್ತಾ ಇಲ್ಲ. ನೋಡಿ ಗಾಡಿ ದಯವಿಟ್ಟು ಇಲ್ಲಿ ಬರಕ್ ಹೇಳಿ ಹೇಳ್ಬಿಟ್ಟು ಲೈವ್ ಮಾಡಪ್ಪ.
ಬನ್ನಿ, ಓಪನ್ ಮಾಡಿದ್ರ ಆ ಕಡೆ. ಇರಪ್ಪ, ಮುಂದೆ ನಿಂತ್ಕೊಂಡ್ರ.
ಏಯ್ ಇಲ್ಲಿ ನಿಂತ್ಕೊಂಡ್ರ ಓಡ್ಬಿಟ್ಟು ಲೈವ್ ಮಾಡು,
ಎಲ್ಲಿ
ಲೈವ್ ಮಾಡು. ಯಾವ ಇಲಾಖೆ ಸರ್ ನಿಮ್ದು?
ಇಲ್ಲಪ್ಪ.
ಆಯ್ತಾ?
ಸರ್ ಸರ್
ಏ ಅಲ್ಲಿರ್ರಿ ಅಲ್ಲಿ.
ಬರ್ಕೊಳ್ಳಿ, ಬೇಕಾದ್ರೆ ಕಂಪ್ಲೇಂಟ್.
ಸರ್
ಕಂಪ್ಲೇಂಟ್ ಹೋಗಿ ಇವಾಗ ಎಲ್ಲೋಗಿದ್ರಿ ಸರ್?
ಯಾವ ಡಿಪಾರ್ಟ್ಮೆಂಟ್?
ಯಾವ ಡೀಟೇಲ್ಸ್
ನಾಗೇಂದ್ರ ಅವರ ಬನ್ನಿ, ಬರ್ಕೊ ಬನ್ನಿ.
ಟೆಂಪಲ್ಗೆ ಹೋಗಿದ್ದೆ, ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗಿದ್ದೆ, ಬರ್ಕೊಳ್ಳಿ.
ಹ್ಞೂ ಓಕೆ ಸರ್, ನಿಮ್ದು ಪರ್ಸನಲ್ ಗಾಡಿ ಇದೆಯಲ್ವಾ ಸರ್?
ಯಾವುದು ಇಲ್ಲ.
ಹ್ಞೂ, ಪರ್ಸನಲ್ ಇದೆ, ಬುಕ್ ಮಾಡ್ಬೋದಲ್ವಾ ಸರ್ ನೀವು ಪ್ರೈವೇಟಲ್ಲಿ?
ಒಂದ್ ನಿಮಿಷ ಇರಪ್ಪ ಸರ್, ಈಗ ಒಂದ್ ನಿಮಿಷ ಇರಪ್ಪ ಸರ್, ಇವಾಗ
ಕಂಪ್ಲೇಂಟ್ ಓಕೆ, ಕಂಪ್ಲೇಂಟ್ ಕೊಡೋಣ. ಪರ್ಸನಲ್ ಗಾಡಿ ಇದ್ರು ಕೂಡ ನೀವು ಬುಕ್ ಮಾಡೋ ಆಪ್ಷನ್ ಇದ್ರು ಕೂಡ.
ಒಂದ್ ನಿಮಿಷ ಇರಪ್ಪ ಸರ್, ಒಂದ್
ಹಾಂ
ಈಗ ನಾನು ಅಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ.
ಹಾ
ನಿಮ್ಮ ಮೇಲಾಧಿಕಾರಿಗಳಿಗೆ ನಾನು
ಸರ್, ಇವತ್ತು ಸಂಡೇ ಗಾಡಿ ತಗೊಂಡು ಹೋಗ್ಬಾರ್ದು ನೀವು.
ಸರ್ ಆಯ್ತು ಸರ್, ಕಂಪ್ಲೇಂಟ್ ಬನ್ನಿ ಸರ್. ಈಗ ಒಂದು ಕೆಲಸ ಮಾಡೋಣ ಸರ್, ಗಾಡಿ ಇಳ್ದ್ಬಿಡಿ ಇಲ್ಲಿಂದನೇ ಮೇಲಧಿಕಾರಿ ಮತ್ತೆ ಅದು ನಮ್ದು ಸರ್ ಗಾಡಿ.
ಮಾಡಿದಿದ್ರೆ ನಾನು ಯಾಕೆ ಇಳಿದು ಬಿಡಿ ಅಂತ ನೀವು ಯಾರು ಅದು ಕೇಳಕ್ಕೆ? ನಿಮ್ದಲ್ಲ,
ಮತ್ತೆ ಇನ್ಯಾರು ಸರ್?
ಸಾರ್ವಜನಿಕರ ಜಾಗ ಇದು.
ಸಾರ್ವಜನಿಕ ಗೌರ್ಮೆಂಟ್ ಗಾಡಿನ ನೀವು
ಏ ಫೋನ್ ಮಾಡ್ರ ಅಣ್ಣ,
ನಾನು ಕಾನೂನು
ಪರ್ಸನಲ್ ಯೂಸ್ ಮಾಡೋದು ತಪ್ಪಲ್ವ?
ಫೋನ್ ಮಾಡ್ಬೇಕ.
ಪ್ರಕಾರ
ಸರ್ ಒಂದ್ ನಿಮಿಷ ಇರಪ್ಪ, ಏಯ್ ಒಂದ್ ನಿಮಿಷ
ಏ ಅಣ್ಣ ಮಾತಾಡ್ಲಿ.
ಕೊಡಿ,
ಸರ್. ಇವಾಗ ನೀವು ಗಾಡಿ ನೇರ ನಿಮ್ ಪರ್ಮಿಷನ್ ಕೊಟ್ಟಿದ್ರೆ ಗಾಡಿ ತಗೊಂಡು ಹೋಗಕ್ಕೆ
ತೋರಿಸಿ ಸರ್,
ಅದನ್ನ ನೀವು
ನಾವು ನಿಮ್ಮನ್ ಕೇಳ್ಬೇಕು, ಅವ್ರನ್ನಲ್ಲ. ಇವತ್ತು ಭಾನುವಾರ, ಇವತ್ತು
ಸರ್ ತೋರಿಸಿ, ತೋರಿಸಿ ಸರ್, ಪರ್ಮಿಷನ್
ಯಾವುದು
ಭಾನುವಾರ ದಿವಸ, ಶನಿವಾರ ಭಾನುವಾರ ಸರ್ಕಾರಿ.
ಅದು ನಮ್ಗೆ ಸರ್ಕಾರದ ಆದೇಶ ಇದೆ.
ಕೊಡಿ ಅದಿದ್ರೆ.
ಯಾವುದು ಬನ್ನಿ ಕೊಡ್ತೀನಿ, ಆಫೀಸಲ್ಲಿ
ತೋರಿಸಿ ಸರ್.
ಇಲ್ಲಿ ಕೊಡಿ ಆಫೀಸಲ್ಲಿ.
ನಾಳೆ ಕೊಡ್ಲಿ.
ಇನ್ನು ಓಡಾಡ್ತಾ ಇಟ್ಕೋಬೇಕದು, ಹಂಗೆಲ್ಲ ಆಗಲ್ಲ ಸರ್.
ನೀನ್ ಕೇಳಕ್ಕಲ್ಲ ಅದು, ಕೇಳಕ್ಕಲ್ಲ ಅದು.
ಸರ್ ಇನ್ನು ಹೋಗಿ ಯಾರು ಕೇಳ,
ಇಲ್ಲ ಕೊಡ್ಬೇಕು.
ಅಣ್ಣ ಒಬ್ಬ
ಕಂಪ್ಲೇಂಟ್ ಕೊಡು ನೀನ್
ಕಂಪ್ಲೇಂಟ್ ಹೆಂಗ್ ಕೊಡೋದು?
ಯಾರು ಯಾರ ಮೇಲೆ ಕೊಡ್ಬೇಕು ಸರ್?
ಕೊಡಿ, ಯಾರ ಮೇಲೆ ಕೊಡ್ತೀರಾ ಕೊಡಿ. ಹಾ, ಸರ್ಕಾರಿ.
ನಮ್ಮ ಸೆಕ್ರೆಟರಿ ಕಂದಾಯ ಇಲಾಖೆ ಸೆಕ್ರೆಟರಿ
ತರ್ಸಿ ಸರ್, ಇವಾಗ ತರ್ಸಿ ಸರ್, ವಾಟ್ಸಪ್ ಮಾಡಿಸಿ ಸರ್, ವಾಟ್ಸಪ್ ಮಾಡಿ, ವಾಟ್ಸಪ್ ಮಾಡಿ ಸರ್, ಇಲ್ಲ ಗಾಡಿ ಮಾಡಿ ಸರ್, ವಾಟ್ಸಪ್ ಮಾಡಿ ಸರ್.
ಹಾ, ನಿಮ್ಮ ಹೆಸರು ಹೇಳಿ, ಫೋನ್ ಮಾಡಿಸಿ ಸರ್. ಹಾ ಹಾ, ಏ ಇರಪ್ಪ.
ಏ ರೇ ಏ ಮುಂದೆ ನಿಂತ್ಕೊಳ್ರ ನೋಡಿ.
ಏಯ್ ಏಯ್ ಏ ಯಾಕಪ್ಪ ಅಷ್ಟು ಅರ್ಜೆಂಟ್?
ಒಬ್ರು ಮಾತಾಡ್ರಪ್ಪ.
ಏಯ್ ಗಾಡಿ ಬರಲ್ಲ,
ಏ ಇಡ್ರ ಇಡ್ರ, ಏ ಇರಪ್ಪ, ಎಲ್ಲ ತಗೊಂಡ್ರ ಅಣ್ಣ ಆಫ್ ಮಾಡಿ, ನಿಮ್ಗೆ ತೊಂದರೆ ಕೊಡಲ್ಲ.
ಹೊಂಟೈತಲ್ಲ ಗಾಡಿ. ಹಾ ಸರಿ, ಇವನೇ ಗಾಡಿ ನಂಬರ್ ಬರ್ಕೊಂಡ್ ಕಳ್ಸು.
ಒಂದೊಂಟು ಕಳಿಸಿ.
ಆಯ್ತು, ಹೋಗಿ ಹೋಗಿ. ಆ ಫೋಟೋ, ಗಾಡಿ ಫೋಟೋ ಹೊಡ್ಕೊಳ್ರಿ,
ಸರ್ ಬೇಡ
ಫೋಟೋ ಹೊಡ್ಕೊಳ್ಳಿ ಸರ್. ಸರ್ಕಾರಿ ದೌರ್ಜನ್ಯ ಮಾಡ್ತಾ ಇಲ್ಲ, ಸರ್ಕಾರಿ ಗಾಡಿನ ಮಾಡಿ ಪರವಾಗಿಲ್ಲ. ಸರ್ಕಾರಿ ಗಾಡಿಗಳನ್ನ ರಫ್ಯೂಸ್ ಮಾಡ್ತಾ ಇದ್ದೀರಾ ನೀವು.
ಸರ್ಕಾರಿ ಜಾಗ ಗಾಡಿಗಳಿದು
ನಾನು ಪರ್ಮಿಷನ್ ತಗೊಂಡಿದ್ದೀನಿ.
ಲೆಟರ್ ಕೊಡಿ, ಇಲ್ಲ
ಕೊಡಿ ಪರ್ಮಿಷನ್.
ಅಲ್ಲ ಲೋಗೋ ಬುಕ್ ಇರ್ಬೇಕಲ್ಲ, ಅಲ್ಲಿ ಬುಕ್ ಇರ್ಬೇಕು, ಬುಕ್.
ಕೊಡಿ. ಇಲ್ಲ ನಾವು ಕೇಳ್ತೀವಿ, ಸರ್ಕಾರಿ ಗಾಡಿನ ಮಾಡ್ತಾ ಇದ್ದೀರಾ ನೀವು.
ಏ ಬಿಡಪ್ಪ, ಬುಕ್ ಎಲ್ಲಿದೆ ತೋರ್ಸಿ.
ಇನ್ಯಾರು ಕೇಳ್ಬೇಕು ಹೇಳಿ ನಿಮ್ಗೆ?
ಗಾಡಿ ನಂಬರ್ ಬರ್ಕೊಳ್ಳೋ ಯಾರು? ಏಯ್ ಬಿಡ ಹೋಲಿ,
ಏ ಹೊರ ಬಿಡ್ರ
ಸ್ಟೇಷನ್ ಹಾಕ್ರಿ ಗಾಡಿನ, ತೆಗೀರಿ ಸ್ಟೇಷನ್ಗೆ ಹೋಗೋಣ.
ಏಯ್ ಬಿಡ ಹೋಲಿ. ಏ ಅಣ್ಣ, ನೀನ್ ರಾಂಗ್ ಹೋಯ್ತಾ ಇದೀಯ ಅಣ್ಣ, ನೀನು ಮಾತಾಡೋದು ಸ್ವಲ್ಪ
ಹಂಗಲ್ಲ.
ನೋಡಿ ಇಂದು
ಒಂಚೂರು ಅರ್ಥ. ಯಾಕೆ ಹಿಂಗ್ ಗೊಂದಲ ಮಾಡ್ತೀರಾ ನೀವು? ನಮ್ಗೆ ಗಾಡಿ ನಂಬರ್ ಮಾಡಿದೀವಿ, ಲೈವ್ ಮಾಡಿದೀವಿ, ಇದ್ ಮಾಡಿ.
ಸರ್ ಮಾತಾಡಿ ಸರ್ ಗೌಡ್ರೆ.
ಹಾ ಬಾ, ಅದೇನೋ ಕರೀತಾರ ಬಾ.
ಯಾರೋ ಒಬ್ರು ಮಾತಾಡಿ ಸರ್. ಯಾರು ಕೊಡೋ ಅನ್ನೋದು ಏನರ್ಥ?
ನಾವ್ ಹೇಳಿಲ್ಲ ನಿಮ್ಗೆ, ನಾವ್ ಕೊಡಿಲ್ಲ ಅವ್ರು.
ನೀವೇನು ಮಾತಾಡೋದು?
ಏನಂತ ನಾವು ನಿಮ್ಮ ಯಾರಿಗೆ ಮಾತಾಡಿದ್ರು?
ಕರೆ ತಗೋವಾ, ಪರ್ಮಿಷನ್ ಕೊಡು. ಏನದು ನೀನೇ ಮಾತಾಡ್ತಿರೋದು?
ಲೈವ್ ಇದೆ, ಲೈವ್ ಇದೆ ನಮ್ಮಲ್ಲಿ. ಹಾ, ಲೈವ್ ತೋರ್ಸಪ್ಪ ಅವ್ರು.
ಇರ್ಲಿ, ಲೈವ್ ಇರ್ಲಿ, ಏನೈತೆ ಲೈವ್ ಇದ್ಬಿಟ್ರೆ
ನಾವ್ ಯಾರಿಗೂ ಬೋದಿಲ್ಲ ಏಕವಚನದಲ್ಲಿ. ಸರ್ಕಾರಿ ಗಾಡಿನ ರೆಫ್ಯೂಸ್ ಮಾಡಬಾರ್ದು.
ಒಂದು ಲಿಮಿಟೇಷನ್ ಇರ್ತದೆ ಮಾತು. ನಾನು ಅವ್ರಿಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದೀನಿ.
ಲೈವ್ ಇದೆ, ಲೈವ್ ಇದೆ.
ಅದಾದ್ಮೇಲೆ ಸೈಡ್ಗೆ ಹಾಕು, ನಿಲ್ಸು, ಇಳಿದ್ಬಿಟ್ಟು ಹೋಗೋ ಏನರ್ಥ ಅದು?
ನಾವು ಸೈಡ್ಗೆ ಹಾಕಲ್ಲ, ಲೈವ್ ಫೋಟೋ ಹೊಡ್ಕೊಂಡಿದೀವಿ.
ಅಲ್ಲ, ಏನದ ಅರ್ಥ?
ಯಾರು ಹೇಳಿದ್ದು? ಲೈವ್ ಇದೆ, ಲೈವ್. ಯಾರಿಗೂ ಬೋದಿಲ್ಲ ನಾವು, ನಾವ್ ಯಾರಿಗೂ ಬೋದಿಲ್ಲ.
ಒಂದು ಲಿಮಿಟೇಷನ್ ಇದೆ ಎಲ್ಲದಕ್ಕೂ.
ಲೈವ್ ಇದೆ, ಲೈವ್ ಇದೆ. ಲೈವ್ ಮಾಡಪ್ಪ.
ಮಾಡ್ಲಿ ಬಿಡು, ಏನ್ ಅನ್ಕೊಂಡಿದ್ದೀರ ನೀವು?
ನಾವು ಲೈವ್ ಮಾಡಿದೀವಿ, ನಾವ್ ಯಾರಿಗೂ ಬೋದಿಲ್ಲ.
ಹೆಂಗೆ ಅನ್ಕೊಂಡಿದ್ದೀರ ನೀವು?
ನಡ್ರಿ ಸ್ಟೇಷನ್ಗೆ. ಆಯ್ತು,
ನಾನೇ ಸ್ಟೇಷನ್ ಬಲ್ಲಿ.
ಅಲ್ಲ, ಲೋಗೋ ಬುಕ್ ಇರ್ಬೇಕು ಸರ್, ಲೋಗೋ ಬುಕ್ ಇರ್ಬೇಕು. ರೂಟ್ ಏನಿದೆ ಅಂತ ನಿಮ್ಗೆ
ನಾವು ತಪ್ಪು ಮಾಡಿದ್ರೆ ನಾವು ಶಿಕ್ಷೆ ಅನುಭವಿಸ್ತೀವಿ.
ನಾನು ಹೇಳಿದ್ದೀನಲ್ವಾ, ಕಂಪ್ಲೇಂಟ್ ಕೊಡು ನೀನು.
ಅಲ್ಲ, ಕಂಪ್ಲೇಂಟ್ ಕೊಟ್ಟು ಗೊತ್ತು ನಿಮ್ಗೆ.
ಬರ್ಕೊಂಡಿದ್ದೀವಿ ಗಾಡಿ ನಂಬರು.
ಕಂಪ್ಲೇಂಟ್ ಕೊಟ್ರೆ ಏನಾಗುತ್ತೆ ಅಂತ ಗೊತ್ತು ನಿಮ್ಗೆ.
ರೆಫ್ಯೂಸ್ ಮಾಡ್ತಾರೆ ನೀವು ಗಾಡಿನ.
ಕೊಡು.
ಹಾ
ನಾನು ಮಾಡಿದ್ರೆ
ನೀವು ಸರ್, ನೀವೇ ಕೊಡಿ ಕಂಪ್ಲೇಂಟ್ ಕೊಡಿ, ನೀವೇ ಕಂಪ್ಲೇಂಟ್ ಕೊಡಿ, ನೀವೇ ಕಂಪ್ಲೇಂಟ್ ಕೊಡಿ.
ಏ ಒಬ್ಬರೇ ಮಾತಾಡ್ರಿ.
ಗಾಡಿ ರೆಫ್ಯೂಸ್ ಮಾಡ್ತಾರೆ ನೀವು ಇಲ್ಲಿ.
ಸರ್ಕಾರಿ ವಾಹನ ದುರ್ಬಳಕೆ ಮಾಡ್ತಾ ಇರೋದು ನೀವು.
ಸಾರ್ವಜನಿಕ ಗಾಡಿನ ರೆಫ್ಯೂಸ್ ಮಾಡ್ತಾ ಇದ್ದೀರಾ.
ಸೆಕೆಂಡ್, ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ, ನಿಯತ್ತಾಗಿರೋ ಅಧಿಕಾರಿಗಳಿಗೆ ನೀವು ಸಪೋರ್ಟ್
ಮಾಡ್ತೀವಿ, ಕರೀರಿ.
ಮಾಡ್ತೀವಿ ಮೇಡಮ್.
ಯಾವ ಇವಾಗ ಎಲ್ಲಿ ಬರ್ಲಿ, ಈಗ ಫೋರಮ್ ಇದೆ, ನಾವು ಸಪೋರ್ಟ್ ಮಾಡ್ತೀವಿ.
ನೀಯತ್ತಾಗಿರೋ ಒಂದೇ ಒಂದು ಅಧಿಕಾರಿ
ನಂಬರ್ ಕೊಡ್ತೀವಿ ತಗೊಳ್ಳಿ.
ನಾನೇ ಇದ್ದೀನಿ.
ಹಾ, ಯಾವ ಒಂದ್ ನಿಮಿಷ ನಂಬರ್ ಕೊಡಿ, ನಂಬರ್ ಬರ್ಕೊಳ್ಳಿ.
ನಂಬರ್ ಮೇಡಮ್ ಹೇಳಿ ನಂಬರ್. ಬನ್ನಿ, ಹೋಗ್ರಿ ಹೋಗ್ರಿ.
ಯಾವ ಇಲಾಖೆ?
IAS officer ನಿಯತ್ತಾಗಿ ಕೆಲಸ ಮಾಡಿರೋರಿಗೆ ಬಂದು ಈ ತರ
ಇಲ್ಲ, ಸರ್ಕಾರಿ ಗಾಡಿಗಳನ್ನ ಏನು ರೆಫ್ಯೂಸ್ ಮಾಡ್ಕೊಳ್ಳೋದು ನಾವು ಮಾಡ್ತಾ ಇದೀವಿ.
ತಗೊಂಡು ಓಡಾಡಕ್ಕೆ ಶಕ್ತಿ ಇಲ್ದಿರೋ ಸರ್ಕಾರಿ ಗಾಡಿಲೇ ಓಡಾಡೋದು.
ಅಲ್ಲಿ ಆ ಗಾಡಿ ನೋಡ್ರೆ ಗಾಡಿಗಳು
ಹಾ ಬಂದ್ಗಳ ಇಂದು ನಾವು
IAS officer ಅಂತ
IAS ಗೌಡ್ರ ಅಲ್ಲಿ ಬನ್ನಿ, ಹೋಗಿ ಮಾತಾಡ. DG ಮಾತಾಡಿರಿ ಗೌಡ್ರ ಅವರು.
ಅದೇನಂತೆ ಬರ್ತೀವಿ. ಏನ್ ರಾಂಗ ಲೈವ್ ಮಾಡ್ರಪ್ಪ. ಏಯ್, ಆ ಕುಳ್ಳನ್ ರಾಂಗ್ ಮಾಡ್ಬೇಡ ಅಂತ. ಕಾಂತರಾಜು
ಹೇಳಿದ್ನಲ್ಲ ಅವ್ರಿಗೆ, ಹೇಳಿಲ್ವಾ ನಾನು ಅವ್ರಿಗೆ? ಹೇಳದ್ನ ಇಲ್ವಾ ನಾನು ಅಲ್ಲಿಗೆ?
ಸರ್ ಆಯ್ತು ಬಿಡಿ ಸರ್.
ಸರ್, ಅವ್ನ್ ಗಾಡಿ ಮೇಲೆ ಹತ್ಸಕ್ ಹೋಯ್ತಾನೆ ಸರ್, ಸೈಡ್ ಹಾಕು ಅಂದ್ರೆ
ಹೌದು.
ಗಾಡಿ ಅವರು ಇಲ್ಲಪ್ಪ, ನೀನ್ ಯಾರ್ ಬೇಕಾದ್ರೆ ಗಾಡಿ ಕಾರ್ ಹಚ್ಚಕ್ ಬಂದಿದ್ ನಿನ್ ತಪ್ಪು. ಹಾ, ಸೈಡ್ಗೆ ಹಾಕಿ ಆಗ್ತಾ ಇಲ್ಲ ನೀನು.
ಸೈಡ್ ಹಾಕ್ತಾ ಇರೋದು ನೀವು.
ಅಲ್ಲ, ಮೇಲೆ ಹಚ್ಚಕ್ ಬರ್ತೀಯಲ್ಲ ನೀನು. ಹಾ, ನಾವು ಸೈಡ್ಗೆ ಹಾಕ್ಸ್ತಾ ಇದ್ ಗಾಡಿಯ.
ಗಾಡಿ ಬರಲ್ವಾ?
ಸರ್
ತೆರಿಗೆ
ಸರ್ ನೀವು ಕಟ್ತಾ ಇದ್ರೆ ಸರ್ಕಾರಿ ಗಾಡಿ
ಕೊಡ್ತಾನೆ ಅಂತ ನಾನೇ ಬಿಟ್ಟಿ ಕಟ್ತೀನಿ,
ಮತ್ತೆ ಸರ್ಕಾರಿ ಗಾಡಿ ಯೂಸ್ ಮಾಡ್ತಾರೆ ತಪ್ಪಲ್ವಾ? ಶನಿವಾರ ಭಾನುವಾರ
ಸರ್ಕಾರದ ನಮ್ಮ ಪರ್ಮಿಷನ್
ಪರ್ಮಿಷನ್ ತೋರ್ಸಿ ತೋರ್ಸಕ್ ಹಾ, ಆಯ್ತು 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 ಬಿಡಿ ಬಿಡಿ. ಏ ಅಪ್ಪ, ನಿಂದು ಸರಿ ಇಲ್ಲ, ನೀನು ಗಾಡಿ ಹಚ್ಚಕ್ ಬಂದಿದ್ ಸರಿ ಇಲ್ಲ ನೀನು. ಏಯ್, ಹೇಳೋದು ಕೇಳ್ತಾ ಇಲ್ವಾ?
ನಿಮ್ ರವಿಕೃಷ್ಣ ರೆಡ್ಡಿ ಮಾತಾಡೋ ನೋಡ್ತೀನಿ ನಾನು.
ಏ ಗಂಗರಾಜ್ ಯಾಕಪ್ಪ ಸುಮ್ಮನಿರ್ಬೇಕು ನೀನು. ಅವನ ಮೇಲ್ಗಡೆ ಹಚ್ಚಕ್ ಬಂದಿದ್ ಗಾಡಿಯಲ್ಲಿ.
ಅದೇನೆ ಅವನೇ.
ಲೈವ್ ಹಿಡಿದು ಬರ್ತಾನಂತೆ. ನಾನು ಇಲ್ಲಿಗೆಲ್ಲ ಮಾಡ್ತಿದ್ದೀನಿ ನಾನು. ಲೈವ್ ಹಿಡಿದು ಬಿಡಾಕ್ ನೀನು.
ಯಾರು? ನಾನ್ ಆನೆಸ್ಟ್ ಆಗಿದ್ದೀನಿ, ಆನೆಸ್ಟ್ ಆಗಿದ್ದಾಳೆ, ನಾನ್ ಪರ್ಮಿಷನ್ ತಗೊಂಡಿದ್ದೀನಿ ಬಿಟ್ಟಿ ಅಂತ ಅಂದಿಲ್ಲ.
ಹೌದು ಹೌದು ಸರ್, ನಾವು ಅಷ್ಟೇ ಕೇಳಿದ್ದು.
ಮತ್ತೆ ಕೇಳಾದ್ಮೇಲೆ ನೀನ್ ಮತ್ತೆ ಇಳಿ ಅಂತ ಕೇಳ್ತೀಯ?
ನಾವು
ಅವ್ರು ಹೇಳಿಲ್ವ ನಾನು?
ಅವ್ರ ಮೇಲೆ ಡ್ರೈವರ್ ಹೋದ್ಮೇಲೆ ನಾವು ಕೇಳಿದ್ದೇನು?
ನೀನೇನ್ ಮಾತಾಡೋದು? ಏನು ನೀನ್ ತಗೊಂಡೆ ತಾನೆ, ಫೋಟೋ ತಗೊಂಡೆ ತಾನೆ, ಸುಮ್ಮನೆ ಇರ್ಬೇಕಲ್ವಾ?
ನೀವು ಅಷ್ಟೇನೆ.
ಕೊಡು ಕಂಪ್ಲೇಂಟು. ನೀನ್ ಇಳಿ ಸೈಡ್ಗೆ, ನೀನ್ ಯಾವನ್ ಕೇಳಕದನ್ನ, ನೀನ್ ಯಾವನ್ ಕೇಳಕದನ್ನ ಅಂತ.
ಯಾರು ಯಾರು ಇಳಿ ಅಂತಂದ್ರೆ ಸರ್ ಲೈವ್ ಇದೆ ನೋಡಿ ಸರ್, ಯಾರು ಇಳಿಬೇಡಿ ಅಂತ ಹೇಳಿಲ್ಲ.
ನಾನ್ ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಡು, ನೀನ್ ಇಳಿ ಅನ್ನಕ್ ನೀನ್ ಯಾವನು?
ನಾವು ಇಳಿ ಅಂತ
ಸರ್
ಮತ್ತೇನು?
ಯಾಕಂದ್ರೆ ಸರ್ ಯಾರು ಯಾರು ಹೇಳಿಲ್ಲ. ಗಾಡಿ ಮೇಲೆ
ಬಿಡ್ರ, ಅವ್ರ ಹತ್ರ ಮಾಡ್ತೀವಿ ಬನ್ರ.
ರಾಂಗ್ ಆಯ್ತವ್ರೆ, ಕಂಪ್ಲೇಂಟ್ ಬೇಕಾದ್ರೆ ಮಾಡ್ಕೊಳ್ಳಿ ಅವ್ರು.
ಈಗ ನೀವು ಮಾತಾಡೋದು, ನೀವು ಮಾತಾಡ್ತೀರಿನಾ?
ಹಾ, ಏನ್ ಮಾತಾಡಿದ್ರು?
ಏನು ನೀನೇನ್ ಮಾತಾಡ್ತೀಯಪ್ಪ?
ನೀವ್ ಏನ್ ಮಾತಾಡ್ತೀರ? ನೀವು ಸರಿನಾ?
ಏನ್ ದೌರ್ಜನ್ಯ ಮಾಡ್ತಿದ್ಯಾ?
ಯಾರು ಮಾತಾಡ್ತಾ ಇಲ್ಲ ಅಲ್ಲ, ಈ ಹುಡುಗ ಮೇಲೆ ಹತ್ತಿಸ್ತಾವ್ರೆ.
ಅದೇನಕ್ಕೆ ಈಗ ನೀವು ಲೀಗಲ್ಲ, ನೀವು ಲೀಗಲ್ಲ ಮಾತಾಡ,
ಹಾ
ಯಾರು
ನೀವು ಲೀಗಲ್ಲ, ನೀವು ಮಾತಾಡ್ತಾ ಹಲ್ಕ ಪದ
ದಯಮಾಡಿ
ಸರ್, ನೀವ್ ಮಾಡಿರೋಂತ ಅವಸ್ಥೆ.
ಫೋನೆಲ್ಲ ಕಿತ್ಕೊಬಾರ್ದು ಮೇಡಮ್. ಮೇಲೆ ಏನು ಮಾತಾಡಿಲ್ಲ
ನಾವೇ ದೌರ್ಜನ್ಯ ಮಾಡ್ತಾ ಇಲ್ಲ, ಕೇಳ್ತಾ ಇದ್ದೀವಿ,
ಏನ್ ಲೇಡೀಸ್ ಇಟ್ಕೊಂಡ್ ಮಾತಾಡ್ತಿರೋ ನೀನು?
ನಾವು ಲೇಡೀಸ್ ಮಾತಾಡಿಲ್ಲ ನೋಡು.
ಯಾರು ಸರ್, ನೀವು IT chamber ಇರ್ಬೋದು,
ಆಯ್ತು, ಲೇಡೀಸ್ ಎಲ್ಲ ಮಾತಾಡಿಸ್ತಾ ಇಲ್ಲ.
ಏನಿರ್ಬೋದು? ಏನ್ ಅನ್ಕೊಂಡಿದ್ಯಾ ನೀನು?
ಹಾ,
ಏನ್ ಸಾರ್ವಜನಿಕರಾಗ್ಬಿಟ್ರೆ ಸಾರ್ವಜನಿಕರ
ತಪ್ಪಾಗಿ ಏನ್ ಮಾತಾಡ್ತಾ ಇಲ್ಲ,
ಲೇಡೀಸ್ ಬಂದೇ ಇಲ್ವ
ಏನಂತ
ಪ್ರೋಟೋಕಾಲ್ ಕೇಳ್ತಾ ಇದ್ದೀವಿ, ಯಾಕೆ ಕೇಳ್ಬಾರ್ದು?
ನಾನು?
ನಾವು ಹೋಗಿ ಅಂತ ಹೇಳಿದ್ವಲ್ಲಪ್ಪ.
ದುರುಪಯೋಗ ಮಾಡ್ಕೊತಿಲ್ಲ ಏನು?
ನಾನು
ಪಾದ ತೊಳಿತೀವಿ.
ಏ
ಪಾದ ತೊಳೆ ನೀನು.
ಹೌದು,
ಏ ಹೋರ್ರಿ ಇವಾಗ, ಆಯ್ತು ಗಾಡಿ ತಗೊಂಡು ಹೋರ್ರಿ ಇವಾಗ.
ಆಯ್ತು
ಬಾ ನೋಡೋಣ, ಆಯ್ತು ಮಾಡು ನೀನು.
ಆಯ್ತು
ಹಲ್ಕ ಪದ ಏನ್ ಮಾತಾಡಲ್ಲ.
ನೀನ್ ಮಾತಾಡ್ತಾ
ಈಗ ನೀವು ಮಾತಾಡಿದ್ರಿ, ನೀವೀಗ
ಸರ್, ಸರ್
ನೀವು ಮಾತಾಡಿದ್ರೆ ಹಲ್ಕ ಪದ,
ಸುಂಬಿರಿ ಸ್ವಲ್ಪ.
ಹಲ್ಕ ಪದ ಮಾತಾಡಿದ್ರಿ, ಹಲ್ಕ ಪದ ಮಾತಾಡಿದ್ರಿ ನೀವು.
ಏ ಬನ್ರಿ.
ಏ ಸರ್ ಹೇಳ್ತಾರೆ,
ಏ ಎಲ್ಲರ ಜೊತೆ ಇದ್ ಮಾಡ್ತಾರನ್ರಿ ಅವ್ರ.
ಎಲ್ಲರ ಮೇಲೆ ದೌರ್ಜನ್ಯ ಮಾಡಕ್ ಹೋಗ್ತಿರಲ್ಲ.
ನೀನ್ ಯಾರ್ ನಂಬರ್ ತಗೊಂಡೆ, ನಾನು ಯಾರಂತ ಹೇಳಿದ್ಮೇಲೆ ಮತ್ ಸೈಡ್ ಹಾಕೊಂತ ನೀನ್ ಯಾರು?
ಅಲ್ಲ, ಗಾಡಿ ಸರ್ಕಾರಿ ಗಾಡಿ
ಗಾಡಿ ಇದ್ ಮಾಡ್ದೆ ನೀವು ಓನ್ ಬಂದ್ಬಿಟ್ರೆ
ಕೊಟ್ಟಾಯ್ತಲ್ವಾ? ಕೊಟ್ಟಾದ್ಮೇಲೆ ನಿಮ್ಗೇನ್ ಮಾತಾಡೋದ್ ನೀನು? ಒಂದ್ ಲಿಮಿಟೇಷನ್ ಇದೆ ಎಲ್ಲದಕ್ಕೂ.
ಲಿಮಿಟೇಷನ್ ಇರುತ್ತೆ.
ಗಂಗರಾಜ್ ಅವರೇ ಸುಮ್ಮೀರಿ
ಅಲ್ಲ, ಇವ್ರ ಗಾಡಿ ಮೇಲೆ ಹತ್ತಕ್ ಬರ್ತಾರೆ. ಗಾಡಿ ಅಡ್ಡ ನಿಂತ್ಕೊಂಡ್ರೆ ಏನ್ ಹೋಗ್ತೀರಾ ಒಂದ್ ನಿಮಿಷ
ಯಾರ್ ನೀನ್ ಯಾರು ಇಳಿ ಇಳಿ ಅಂದ್ರೆ ಏನದು? ಏನ್ರಿ ಅದು?
ಇಲ್ಲಪ್ಪ ನಾವು ನೀವು
ಗಾಡಿ ಗಾಡಿ
ಬಿಡಪ್ಪ, ಆಯ್ತು ಗಾಡಿ.
ಡೀಟೇಲ್ಸ್ ಎಲ್ಲ ತಗೊಂಡ್ರೇನಪ್ಪ?
ಹಾ, ನಂಬರ್, ಗಾಡಿ ನಂಬರ್ ಇದೆ ಬಿಡು.
ಡೀಟೇಲ್ಸ್ ಎಲ್ಲ ತಗೊಂಡ್ರ?
ನಂಬರ್ ಕೊಡ್ರೆ.
ಕ್ಯಾಮ್ರಾ ಚೆಕ್ ಮಾಡು ಬರ್ರಿ ಸರ್, ನಡಿ ಆಯ್ತು
ಹಾ ನೋಡಿ, ಈ ಇಲ್ಲಿ ಸರ್ಕಾರಿ ವಾಹನದ ಅಧಿಕಾರಿ ಯಾವ ರೀತಿ ಮಾತಾಡ್ತಾರ ಅಂದ್ರೆ ಅವ್ರಿಗ ಮಾತಾಡುವಂತ ಆಲೋಚನೆನೇ ಗೊತ್ತಿಲ್ಲ ಅವ್ರಿಗ. ತಪ್ಪು ಮಾಡಿದಾರೆ ಆದ್ರೂ ಸಹ.
ನೀನ್ ಯಾರು ಕೇಳಕ್ ನಡಿ.
ರೇ ಹೋಗ್ರೇ, ಗಾಡಿ ನಮ್ದು ಕೇಳುವಂತ ಅವಶ್ಯಕತೆ ಇದೆ, ಬನ್ರ
ನಡಿ. ನೀವು ರಾಂಗ್ ಆಯ್ತಾ ಇದ್ದೀರ ಪಾಪ.
ಬನ್ರ.
ಬರ್ರಿ, ಯಾಕ್ರಿ? ನಡ್ರಿ ಆಯ್ತು.
ಏ ಬನ್ರ,
ರೌಡಿ ನಡಿಯಪ್ಪ.
ಏ ಬನ್ರಿ, ನಡ್ರ ನಡ್ರ ನಡ್ರಿ. ಸರ್ ಯಾರು ಹೊಡಿತಾ ಇಲ್ಲ ನಡ್ರ,
ದೌರ್ಜನ್ಯ ಮಾಡ್ತಾ ಇದೀಯ ನೀನು KRS ಅಲ್ಲಿ.
ಇಲ್ಲ,
ಯಾರು ಸರ್ ಹೋರಿ ಸರ್, ಯಾರು ರೋಡಿ ಜಮ್ ಇಲ್ಲ.
ರೌಡಿಸಂ ಮಾಡ್ತಾ
ಏ ಬನ್ರಿ ಅಣ್ಣ, ಬನ್ನಿ ಸರ್.
ನಾ ಮಾತಾಡ್ತಾ ಇದ್ದೀನಿ.
ಬನ್ನಿ ಸರ್, ಇರಿ ಸರ್.
ಏ, ಬಾರ ಇಲ್ಲಿ, ಬಾರ, ಕೊಡ್ತೀನಿ. ಏನ್ ಬೈಕ್ ಬೇಕು ಬರ್ರ ಇಲ್ಲಿ, ಬರ್ರಿ ಇಲ್ಲಿ, ಎಲ್ಲರೂ ಬನ್ರಿ, ನಾನ್ ಮಾತಾಡ್ತೀನಿ.
ನೀವು ಈಗ ಮಾತಾಡಿ ಮಾತಾಡಿ.
ಯಾರು ಮಾತಾಡ್ಬಿಡಿ, ಒಬ್ರು ಮಾತಾಡ್ಲಿ, ಮಾಹಿತಿ ತಗೊಳ್ಳಿ, ಯಾರು ಮಾತಾಡ್ಬಿಡಿ.
ನೀವೆಲ್ಲ ನಿಯತ್ತಾಗಿರಪ್ಪ.
ಹೌದು, ನಿಯತ್ತಾಗಿರೋದಕ್ಕೆ ನಾವು
ನಡ್ರಿ ನಡ್ರಿ ಎಲ್ಲ.
ಎಷ್ಟು ಜನ ಇದ್ದಾರೆ?
ದೇಶಕ್ಕೋಸ್ಕರ ಸಾಯ್ತಾ ಇದ್ದೀವಿ.
ಏನ್ ಓದಿದ್ಯಪ್ಪ ನೀನು? ಏನ್ ಓದಿದ್ಯಾ?
ನಾವು ಸೆಕೆಂಡ್ PUC ಓದಿದ್ದೀವಿ.
Second PUC ಅಲ್ವಾ?
ನಾವ್ ಎಷ್ಟಾರ ಓದಿರ್ಲಿ ಗಾಡಿ ಸರ್. ಹೌದು. ಹ್ಮ್
ನಿಮಗೆ ಮನುಷ್ಯತ್ವ, ನಿಯತ್ತು, ಬದುಕಲ್ಲಿ ನಿಯತ್ತಾಗಿರ್ಬೇಕು, ಕರೆಕ್ಟ್ ಆಗಿರ್ಬೇಕು ಅಂದ್ರೆ ಎಲ್ಲರೂ ಏನ್ ಗೊತ್ತಾ, ಈ ದೇಶದಲ್ಲಿ ಫಸ್ಟ್ ಯಾರು ಈ ತರ ಫೋನ್ ಇರೋದು ಏನಕ್ಕೆ?
ಹ್ಮ್ ಅದು ನಮ್ ಸೇಫ್ಟಿಗೆ ಅಧಿಕಾರಿಗಳು
ಏನಕ್ಕೆ ಹೇಳು,
ಅವಳು ಏಡ ಬಲಿ ಆಗಿದ್ದಾಳೆ ಕೇಳಿಲ್ಲಿ.
ಇರ್ಲಿ ಆಗಿರ್ಲಿ,
ಕೇಳಿಲಿ
ಅವಳು ಏಡ ಬಲಿ ಆಗಿದ್ದಾಳೆ.
AW ಆಗಿದ್ರು ಅಂದ್ಬಿಟ್ಟು
ಅವ್ರ
ಸರ್, ಏಕವಚನದಲ್ಲಿ
ಅಧಿಕೃತ ಇಲ್ಲ.
ಆಫೀಸಲ್ಲಿ ಒಂದ್ ಕಾಪಿ ಕುಡ್ದಿದ್ದಾಳೆ ಕೇಳು.
ಬಳಸ್ಬೇಡಿ, ಒಂದ್ ನಿಮಿಷ ಒಂದ್ ನಿಮಿಷ,
ಕೇಳಿಲಿ,
ಒಬ್ಬರ ಹತ್ರ ಒಂದ್ ಕಾಪಿ
ಏಕವಚನ ಬಳಸ್ಬೇಡಿ ನೀವು, ಗೌರವ ಕೊಟ್ಟು ಮಾತಾಡಿ
ನಿಮ್ಮಂತವ್ರು ಬಂದು
ಕುಡ್ದಿದ್ದಾಳೆ ಕೇಳಲ್ಲಿ.
ನೀವು.
ಸರ್ ಆಯ್ತು, ಒಳ್ಳೇದು
ಗೌರವ ಕೊಟ್ಟು ಮಾತಾಡಿ,
ಕೇಳು ಫೋನಲ್ಲಿ.
ಯಾವ ಅಧಿಕಾರಿಗಳಿಗೆ ಏನು
ಮೊದಲು ಗೌರವ ಕೊಟ್ಟು ಮಾತಾಡಿ ನೀವು.
ಅವ್ರ ಆಫೀಸಲ್ಲಿ ಒಂದು ಕೇಳಪ್ಪ, ಇಲ್ಲಿ
ತಡ್ರಿ ಸರ್.
ಮೊದಲು ಗೌರವ ಕೊಡಿ.
ಕಾಪಿ ಕುಡ್ದಿದ್ದಾರ ಅವರು. ಅವ್ರ ಆಫೀಸಲ್ಲಿ
ಒಳ್ಳೆ ನಮಸ್ಕಾರ ಮಾಡ್ತೀವಿ.
ಸರಿ ಸರಿ ಸರ್, ಇರ್ಬೋದು
ನಾವು ಕಾಪಿ ಕುಡ್ದಿದ್ದೇವ ಕೇಳು, ನಾವ್ ಎಷ್ಟು
ನಿಮಿಷ
ಇರ್ಬೋದು.
ಆನೆಸ್ಟ್ ಆಗಿದೀವಿ ಅಂತ.
ನನ್ ಜೊತೆ ಬಂದಿದ್ದಾಳಲ್ಲ, ಅಯ್ಯಮ್ಮ ಕೊಕ್ಕೋ ಕೋಲಾ ಇಟ್ಕೊಂಡಿದ್ದಾಳೆ, ತೆಗೆದು ಬಿಸಾಡ್.
ಅವ್ರ ಆಫೀಸಲ್ಲಿ ಬರ್ತಾರಲ್ಲ ಜನ,
ಸರ್. ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ಸೆಲ್ಯೂಟ್ ಹೊಡಿತೀವಿ.
ಅಂತ ಹೇಳಿ
ಕೆಲಸ ಮಾಡಿದ್ರ
ಆಯ್ತು,
ಎಲ್ಲಾರ್ಗುನು ಕದ್ದೋಡಗಕ್ಕೆ ಕಳ್ಳರೆಲ್ಲ
ಸಲಿ ಟ್ರಾನ್ಸ್ಫರ್ ಆಗುತ್ತೆ. ಈ ತರನ
ಗೌಡ್ರ, ಮಾಹಿತಿ ತಗೊಂಡ್ರ?
ಒಬ್ಬರತ್ರ
ಇದೇ ತರ
ಹಾ ಆಯ್ತು.
ನಾವು
ಇಲ್ಲಿ ಬೇರೆ ಗಾಡಿ ಹೋಗ್ತೀವಿ.
ತಗೊಂಡ್ಮೇಲೆ ನಡ್ರಿ. ಮಾಹಿತಿ ತಗೊಂಡ್ರಲ್ಲಪ್ಪ, ನಡ್ರಿ.
ಬದುಕ್ತಾ ಇದೀವಿ.
ಬರ್ರಪ್ಪ,
ಮಾಹಿತಿ
ಸರಿ, ಬೇರೆ ಗಾಡಿ.
ಬನ್ರ. ಅವ್ರ ಹತ್ರ ಏನು ಮಾತಾಡ್ತೀರಾ? ಅಧಿಕಾರಿಗಳು ತಪ್ಪು ಮಾಡ್ಬಿಟ್ಟು ಮಾತಾಡ್ತಾರ. ನೋಡಿ ಬಂದ್ಗಳೇ, ಇಲ್ಲಿನ ಭ್ರಷ್ಟ ಅಧಿಕಾರಿಯು ಸಹ ಆಗಿರುವಂತ ಈ ದುರ್ಬಳಕೆ ಮಾಡಿರುವಂತಹ ಗಾಡಿಯು ಸಹ ಎಷ್ಟು ವಾದ ಮಾಡ್ತಾ ಇದಾರೆ.
ರೈತರಾಗಿದ್ದೀರಾ, ಒಂದ್ ಒಳ್ಳೇದ್ ಕಲೀರಿ.
ಮಂಡ್ಯ ಹಾಗಾಗಿ ತಮ್ಮ ಕೆಲವು ಮಾಹಿತಿಗಳು
ಮತ್ತೆ ನಾನು ಮಂಡ್ಯದವನೇ, ನಾವೇನ್ ಇಲ್ಲಿಂದ ಬಂದಿಲ್ಲ, ಗೊತ್ತಾಯ್ತಾ?
ಏನಿಲ್ಲ ಕೇಳಿಲಿ
ನಾನು ದೇವಸ್ಥಾನಕ್ಕೆ ಹೋಗಿದ್ದು ಚಾಮುಂಡಿ
ರಾಂಗ್ ಇನ್ಫಾರ್ಮೇಶನ್
ಅಲ್ಲ, ಫೈವ್ ಬೇಕು.
ಹಿಲ್ಸ್ಗೆ. ಪ್ರೈವೇಟ್ ವೆಹಿಕಲ್ಸ್ ಬಿಡಲ್ಲ ಅಂದದಕ್ಕೆ
ಲೈವ್ ಇದೆ,
ಇವಾಗ ಇದೊಂದು ಬಂದಿದ್ದಾರೆ, ಎದ್ರವ್ರು ಯಾರು?
DCಗೆ ಹೇಳಿ DC ಇಂದ ಬುಕ್ ಮಾಡಿಸಿ ನಾನು ಹೋಗಿರೋದು.
ಎದ್ರ ಅಂತವ್ರಿಗೆ ಮಾತಾಡಿ.
ನಮ್ಗೆ ಪ್ರಾವಿಷನ್ ಇದೆ 900 950 ಕಿಲೋಮೀಟರ್ಗೆ. ನಮ್ಗೆ ಫ್ಯಾಮಿಲಿಗೆ ಎಂತ ಎಮರ್ಜೆನ್ಸಿ ಏನೇ ಇದ್ರು ಇನ್ನೊಂದಕ್ಕೆ ಪ್ರಾವಿಷನ್ ಇದೆ.
ಆಯ್ತು, ಇವಾಗ ಏನು ಲಂಚ ಹೊಡೆದ್ಬಿಟ್ಟು
ಅದನ್ನ
Okay, thank you sir.
Extra
orders ನೀನು ನಾಳೆ ಬಾ ಆಫೀಸ್ಗೆ ಕೊಟ್ಕೊಳ್ಳಿ.
ನಾವು
ಸರ್ ಆಯ್ತು ಸರ್, ಆಯ್ತು ಆಯ್ತು, ಮಾಹಿತಿ ಹಾಕಲ್ ತಗೋತೀವಿ ಬಿಡಿ ಸರ್.
ಅರ್ಥ ಆಯ್ತಲ್ವಾ? Don't behave like this in public. ನಮಗೂ ರೆಸ್ಪೆಕ್ಟ್ ಇದೆ,
ಮಾಹಿತಿ ಬೇರೆ ಹತ್ರ ಮಾಹಿತಿ ತಗೊಳ್ತೀವಿ,
ಸರ್ ನೀವು ಬಿಡಿ, ಆಯ್ತು
ತಗೊಳ್ಳಿ.
ಮಾಹಿತಿ ತಗೊಳ್ತೀವಿ ಬಿಡಿ,
ನೆಕ್ಸ್ಟ್ ನೀವೇನ್
ಆಯ್ತು
ಸಾಕು.
ಮಾಡ್ತಿದ್ದೀರಾ ಗೊತ್ತಾ?
ಏ ಬನ್ನಿ
ಬಿಡ್ರಿ ಸರ್, ಆಯ್ತು ಹೇಳ್ತಾನ ಹೋಗ್
ತಪ್ಪು ವೆರಿಫೈ ತಗೋಬೇಕು, ಆ ಲೆವೆಲ್ ತಂದು.
ಬರ್ರಪ್ಪ ಸರ್, ಬರ್ರ. ಅವ್ರ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟು ಬನ್ರ ಬನ್ರ.
ಪಾಪ ನೀವು
ಏ ಮಂಜ ಪಾಪ,
ಏಯ್ ಅವ್ನ್ ಬಿಡ್ಬೇಡ, ಅವನ ನವೀನ ರಾಂಗ್ ಆಯ್ತಾನ.
ಫೈನಲ್
ಏ ನವೀನ,
ಏ ಅಣ್ಣ ಬಣ, ಅವ್ರು ಏನಾರು ಮಾತಾಡ್ಕ ಬನ್ರಿ,
ಮಾತಾಡ್ಬೇಡ್ರಿ ನೀವು, ನೀವ್ಯಾರೋ ರಾಂಗ್ ಹೋಯ್ತಾರೆ ಇವರು.
ಬನ್ರಿ ಬನ್ರಿ. ಅದು ಅಷ್ಟು ಇದಾಗ್ಬಾರ್ದು.
ಏಯ್ ಲೈವ್ ಇದೆ, ನೀನು ಒಳ್ಳೆ ನಮ್ ಕಡೆನೇ ಇರ್ತಾನೆ, ನೀವು ಮಾತಾಡ್ಬೇಡ.
ಮಾತಾಡ್ಬಿಟ್ಟು ಕ್ಲೋಸ್ ಮಾಡಿ.
ಅಲ್ಲ ಲೈವ್ ಅಲ್ಲಿ ಹುಡುಗರು ಪಾಪ ನೀವು.